ನಮ್ಮ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಮಾಡ್ತಿದ್ದೀವಿ. ಸೊ ಇದ್ರ ಬಗ್ಗೆ ನೀವೇನಾದರೂ ಆಲ್ರೆಡಿ ನಾವು ಎರಡು ಪ್ರೆಸ್ ಮೀಟ್ ಮಾಡಿದ್ವಿ, ಒಂದು ಆಡಿಯೋ ಲಾಂಚು, ಒಂದು ಟೈಟಲ್ ಟೀಸರ್ ಲಾಂಚ್ ಮಾಡಿದ್ದೀವಿ. ಏನಾದರೂ ಕ್ವೆಶನ್ಸ್ ಇದ್ದರೆ ದಯವಿಟ್ಟು ನೀವು ಮುಂದುವರಿಸ್ಬೋದು.
ಅಲ್ಲ, ಯಾರು ಡಿಸ್ಟ್ರಿಬ್ಯೂಟರ್ ಯಾರು?
ಸರ್, ಡಿಸ್ಟ್ರಿಬ್ಯೂಟ್ರ್ ಬಂದು ಹೀರೋಸ್ ಹೀರೋಸ್ ಬಂದು ಕನ್ಫರ್ಮಿಂಗ್ ಪಾರ್ಟಿ, ರಿಲೀಸ್ ಬಂದು ನಮ್ಮ ಮಿಸ್ಟರ್ ಪ್ರಕಾಶ್ ಪಳ್ಳಿನೇ ಮಾಡಿದ್ದಾರೆ distribution, producer, own release sir.
sir, ಎಷ್ಟು ಎಷ್ಟು ಥಿಯೇಟರ್ ಬರ್ತಾ ಇದ್ದೀರಾ?
Sir total ಇವಾಗ ಕನ್ಫರ್ಮ್ ಆಗಿರೋದು ಒಂದು ಅರವತ್ತ ಎಂಟು ಸ್ಕ್ರೀನ್ಸ್ ಕನ್ಫರ್ಮ್ ಆಗಿದೆ ಸರ್.
ಸಿಂಗಲ್ ಸ್ಕ್ರೀನ್ ಸೇರಿ
ಸಿಂಗಲ್ ಸ್ಕ್ರೀನು ಕ ಬ್ಯಾಂಗ್ಳೂರಲ್ಲಿ ಒಂದು ಹನ್ನೊಂದು ಬಂದಿದೆ, ಕನ್ನ ಔಟ್ ಆಫ್ ಬ್ಯಾಂಗ್ಳೂರ್ ಒಂದು ಹದಿಮೂರು ಬಂದಿದೆ ಸರ್. ಮಿಕ್ಕಿದ್ದು ಮಾಲ್ಸ್.
ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ ರಿಲೀಸ್.
ಥ್ರೂಔಟ್ ಕರ್ನಾಟಕ ಒಂದು ಅರವತ್ತೈದು ಸ್ಕ್ರೀನ್ಸು, ಒಂದು ಎಂಬತ್ತರಿಂದ ತೊಂಬತ್ತು ಶೋಸ್. ಅಂದರೆ ಸ್ಟಾರ್ಟಿಂಗು ಒಂದು ಐವತ್ತರಿಂದ ಅರವತ್ತಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸಿನಿಮಾ ಏನಾದರೂ ಜನ ಅಕ್ಸೆಪ್ಟ್ ಮಾಡಿದ್ರೆ ಇನ್ಕ್ರೀಸ್ ಮಾಡ್ಕೊತ ಇನ್ಕ್ರೀಸ್ ಮಾಡ್ಕೊಳ್ಳೋಣ ಅಂತ. ಸಿನಿಮಾ ನಾವು ಒಂದು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಿಬಿಟ್ವಿ ಸಿನಿಮಾನ. ಪ್ರೀ ಪ್ರೊಡಕ್ಷನ್ ಒಂದು ಮೂರು ತಿಂಗಳು ಮಾಡಿದ್ವಿ, ಪೋಸ್ಟ್ ಪ್ರೊಡಕ್ಷನ್ ಒಂದು ತ್ರೀ ಮಂತ್ಸು, ಆಮೇಲೆ ಶೂಟಿಂಗ್ ಒಂದು ಆರು ತಿಂಗಳು, ಎಲ್ಲ ಸೇರಿ ಒಂದು ಒನ್ ಇಯರಲ್ಲಿ ಸಿನಿಮಾ ಕಂಪ್ಲೀಟ್ ಮಾಡಿರೋದು ನಾವು. ನಮ್ಮ ಟೆಕ್ನಿಕಲ್ ಆಗಿ ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಕೊಟ್ಟಿರೋದು. ಮೋಸ್ಟ್ಲಿ ನಮ್ಮ ಟೆಕ್ನಿಕಲ್ ಟೀಮ್ ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ, ಜೈ ಕರ್ನಾಟಕ. ಬೇಸಿಕಲಿ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೆ ಮುಂಚೆ, ಒಂದು ನಲ್ವತ್ತು ಮೂವಿ ಮಾಡಿದ್ದೀನಿ. ಇದು karki ಫಿಲ್ಮ್ ಬಂದು ನಮ್ಮ ಪಾಪ್ಯುಲರ್ ಒಂದು kannada ಡೈರೆಕ್ಟರ್ ಮಾಡಬೇಕಾಗಿತ್ತು. Due to difference of opinion some last ಮೂಮೆಂಟಲ್ಲಿ ಅವ್ರದ್ದು ಬೇರೆ ಏನೋ ಶೆಡ್ಯೂಲ್ ಇತ್ತು. ಆಮೇಲೆ ನಾನು ಪವಿತ್ರ ನನ್ನ ಲೆಜೆಂಡ್ ಡೈರೆಕ್ಟರ್, ತುಂಬ ದೊಡ್ಡ ವ್ಯಕ್ತಿಗಳೆಲ್ಲ ಇಂಟ್ರೊಡಕ್ಷನ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಮಹೇಶ್ ಭಟ್ ಡಾಟರ್ ಪೂಜಾ ಭಟ್ಟನ್ನು ತಮಿಳ್ ತೆಲುಗುಗೆ ಅವರೇ ಇಂಟ್ರೊಡಕ್ಷನ್ ಮಾಡಿದ್ದು. ಪ್ರಭುದೇವ, ದೇವಯಾನಿ, ರೋಜಾ, ಶರತ್ ಕುಮಾರ್ ಎಕ್ಸೆಟ್ರಾ. ಸೊ ತುಂಬ ದಿವಸದಿಂದ ಅಣ್ಣನಿಗೆ ಒಂದು kannada ಮೂವಿ ಮಾಡಬೇಕಂತ, ಮೋಸ್ಟ್ ಆಫ್ the movies ಅವ್ರು ಕರ್ನಾಟಕನಲ್ಲೇ ಮಾಡಿದ್ದು. ಸೊ ನಾನು ತುಂಬ ದಿವಸದಿಂದ ಕೇಳ್ತಾ ಇದ್ದೆ ಮಾಡಬೇಕಂತ. ಸರ್ ಟೈಮ್ ಬಂತು. ಸರ್ ನಾನು ಸ್ಟೋರಿ ಹೇಳಿದ್ದೆ. ನಾನು he said okay I will do it for you ಅಂತ. ಸೊ I think the ಇನ್ನೂ ಎರಡು ಮೂವಿ ಅವ್ರಿಗೆ ಆಲ್ರೆಡಿ kannada ಮೂವಿ ಮಾತುಕತೆಗಳಾಗ್ತಾ ಇದೆ. ಇದು ಒಳ್ಳೆ ಮೂವಿ, ಇದು social justice plus college story. ಒಬ್ಬ ಬಡವ ಯಾಕೆ ಎಲ್ ಎಲ್ ಬಿ ಮಾರ್ ಮಾಡಬಾರ್ದು ಅಂತ. ಸೊ ಹೀರೋಯಿನ್ ಬಂದು ಮಲಯಾಳಿ ಅಂತ, ಬಟ್ ಓದಿದ್ದೆಲ್ಲ ಮಂಗಳೂರು, ಮೀನಾಕ್ಷಿ ಅಂತ. She is also done a good job. First of all my great thanks to Mister Pavithran, legend director, ಆಮೇಲೆ magical composer Arjun Janya, Sadhu Kokila sir, J P Reddy. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಜೆ ಪಿ ರೆಡ್ಡಿ. ತುಂಬ ಟೆಕ್ನಿಕಲ್ ಇಶ್ಯೂಸ್ ಎಲ್ಲ We took a train for Iyer. ಆ ಟ್ರೈನ್ನಲ್ಲಿ ಅದು ಟ್ರ್ಯಾಕ್ನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. So no words to compliment J P Reddy and Pavithran sir, Arjun Janya and Sadhu Kokila sir. ನಮ್ಮ ಫ್ರೆಂಡ್, ಒಳ್ಳೆ ಫ್ರೆಂಡ್, ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಮಂಜು ಅವರು ಕಾಲೇಜ್ ವಿಲ್ಲನ್ ರೋಲ್ ಥರ ಮಾಡಿದ್ದಾರೆ. ಇನ್ನೊಬ್ಬರು ವಿಲ್ಲನ್ ಇದ್ದಾರೆ, ಅದು ಮೂವಿನಲ್ಲಿ ನೋಡಿದರೆ ಗೊತ್ತಾಗುತ್ತೆ. It's very good. ಮಂಜುನು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. Of course cameraman and editors, ನಮ್ಮ ಕವಿರಾಜ್ ಸರ್ ಲಿರಿಸಿಸ್ಟ್, ಯತಿರಾಜ್ ಸರ್, ಆಮೇಲೆ ರಾಜ್ ಬಾಲ್ವಾಡಿ, ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆಲ್ಲ ಮಾಡಿದ್ದಾರೆ. Movies come up very good. ನಂದು ನೆಕ್ಸ್ಟ್ ಮೂವಿನೂ ಇದೆ ಪಪ್ಪಿ ಅಂತ, ಅದನ್ನು ನೆಕ್ಸ್ಟ್ ಇದಾದಮೇಲೆ that is also related with the pet dog. ಇದು ತುಂಬ ಚೆನ್ನಾಗಿ ಬಂದಿದೆ. ಕಾರ್ಲ ಭೈರವ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಅಫ್ಕೋರ್ಸ್ ನಾನು ಇನ್ನೂ ಎರಡು movie already we are planned it, Kannada ಮೂವಿನ ಮಾಡಬೇಕಂತ. I'm a great friend of ಅಣ್ಣ ರಾಜ್ಕುಮಾರ್ ಅಣ್ಣ, ಅವ್ರ ಹೆಸರೇ ಇಟ್ಟಿದ್ದೀನಿ ಹೀರೋಗೆ ಈ ಮೂವಿನಲ್ಲಿ. ಅಫ್ಕೋರ್ಸ್ ಪುನೀತ್ ಪುನೀತ್ ಇರುವಾಗ ನಾನು ಹೇಳಿದೆ ಡಾಕ್ಟರ್ ಪುನೀತ್ಗೆ ಈ ಮೂವಿ ಮಾಡ್ತಾ ಇದ್ದೀನಿ ಅಂತ. ಒಳ್ಳೆ ಸ್ಟೋರಿ ಮಾಡಿ ಪ್ರಕಾಶ್ ಅಂದರು. ನೆಕ್ಸ್ಟು ಅಷ್ಟು ಜಜ್ಜಿ ಇದಾಯಿತು. ನಿಮ್ಮ ಆಶೀರ್ವಾದ ಅಂತ ಇದು ರಿಲೀಸ್ ಮಾಡಬೇಕಂತ. I know Kannada audience ತುಂಬ intelligent and lot of opportunities ಯಂಗ್ಸ್ಟರ್ಸ್ಗೆ ನಾನು ಕೊಡಬೇಕಂತ, ನ್ಯೂ ನ್ಯೂ ಫೇಸಸ್ ಮಾಡಬೇಕು, ನ್ಯೂ ನ್ಯೂ ಡೈರೆಕ್ಟರ್ಸ್ ಕೊಡಬೇಕಂತ, ಆಮೇಲೆ ದೊಡ್ಡ ಹೀರೋಕ್ಕೆ ಹೋಗೋಣ ಅಂತ ನಾನು ಒಂದು ಕನಸು. ನಿಮ್ಮ ಮೀಡಿಯಾ ಪೀಪಲ್, ಆಲ್ kannada ಆಡಿಯನ್ಸ್ಗೆ I am requesting that please watch in the theatre. Thank you sir. Jai Kannada.